Hi, good evening. ಇವಾಗ ಆಫೀಸ್ಲಿಂದ ಬಂದ ಫ್ರೆಶ್ ಅಪ್ ಆಗಿ ಕೂತೀನಿ. ಇವತ್ತು ಫ್ರೈಡೇ ಇತ್ತು. ಏನಿತ್ತು ಅಂದ್ರೆ ಇವತ್ತು ಆಷಾಢ ಅಮಾಸೆ ಸ್ಟಾರ್ಟ್ ಆಯ್ತಲ್ಲ, ಹೋಳ್ಗೆ ಉಂಡು ಆಫೀಸ್ದಾಗ ಹೋಗಿ ಹೆಂಗಾಯ್ತು ಅಂತಂದ್ರೆ ಹಿಂಗೆ ನಿದ್ದೆ ಬೇರೆ ಹೊಂಟುದು. ರೇಷನ್ ಕಾರ್ಡ್ ಬೇರೆ ಬಿಟ್ಟಿದ್ದಿದ್ರು ಇವತ್ತು. ಯಪ್ಪಾ ಕೇಳಬೇಡ, ನಿದ್ದೆ ಬೇರೆ ಹೊಂಟುದು. ಮಂದಿ ಅಂದ್ರೆ ಮಂದಿ ತುಂಬ ಹೋಗ್ಯಾರ ಆಫೀಸ್ದಾಗ. ಹಂಗಾಯಿತು ನನಗೆ, ಅಷ್ಟೊಂದು ಇದು ಆಗ್ಲತ್ತಿತ್ತು. ನಿದ್ದೆ ಹೋಳ್ಗೆ ಉಂಡ್ರೆ ಥೋಡೆ ನಿದ್ದೆ ಬರ್ತದೆ ಮಧ್ಯಾಹ್ನ ಹೊತ್ತು. ನನಗಾರ ಅದು ನಿದ್ದೆ ಪ್ರಿಯ ಇದ್ದನಾರ. Welcome back to my channel. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಏನಿಲ್ಲ, ನಮ್ಮ ಬಾಸ್ ಇವತ್ತು ನಾ ಥೋಡೆ ಥೋಡೆ ಎಲ್ಲ ಮಿಕ್ಸಪ್ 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 ಮಾಡಿ ಎಲ್ಲ ವೀಡಿಯೋ ಆ್ಯಡ್ ಮಾಡ್ಲತ್ತಿದ್ದೆ. ಹೆಂಗೆ ಅಂತಂದ್ರೆ ನಮ್ಮ ಬಾಸ್ ಬರ್ಡೇ ಥೋಡೆ ಆ್ಯಡ್ ಮಾಡ್ಲತ್ತಿದ್ದೆ, ಮತ್ತು ನಮ್ಮ ಮಮ್ಮಿ ಬಂದಾರ, ಥೋಡೆ ಹೊರಗೆ ಹೋಗಿದ್ದೆವು, ಅಂದ್ರೆ ಇಲ್ಲೇ ಏರಿಯಾದಾಗೆ ಹೋಗಿದ್ದಿದ್ದೆವು, ಅದು ಥೋಡೆ ಆ್ಯಡ್ ಮಾಡ್ಲತ್ತಿದ್ದೆ. ಯಾಕಂದ್ರೆ ನನಗೆ ವೀಡಿಯೋ ಮಾಡ್ಲಕ್ಕೆ ಟೈಮೇ ಸಿಕ್ಕಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರು. ಅದಕ್ಕೆ ಥೋಡೆ ಥೋಡೆ ಎಲ್ಲ ಆ್ಯಡ್ ಮಾಡ್ಲತ್ತಿದ್ದೆ ನೋಡಿರಿ. ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಈ ನಡು ನನಗೆ ಟೈಮೇ ಸಿಗಲ್ಲ, ಕೆಲಸ ಬಕ್ಕೊಳ್ ಇರ್ತದೆ ಆಫೀಸ್ದಾಗ, ಹಂಗಾಗಿ ಮಾಡ್ಲಕ್ಕ ಆಗಲ್ಲ ಉಂಟು. ನನ್ನ ಹಾಲತ್ ನೋಡ್ರಿ, ಊಟ ಆಗಲ್ಲ ಉಂಟು ನೀಟಾಗಿ, ಹಂಗೆ ಆಗ್ಲತ್ತದು, ಅಷ್ಟೊಂದು ಇದು ಆಗ್ಲತ್ತದು, ಬರ್ಡನ್ ಬರ್ಡನ್ ಆಗ್ಲತ್ತದು. ಹಾಗೆ ಆಯ್ತು ಲೈಫ್ ಅಂದ್ರೆ ಹಾಗೆ ಇರ್ತದಲ್ಲ. ಸೊ ನೀವು ನೋಡ್ರಿ ಎಲ್ಲ ವೀಡಿಯೋಸು, ಪ್ಲೀಸ್ ಫುಲ್ ವೀಡಿಯೋ ನೋಡ್ರಿ, ಆದಷ್ಟು ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವ್ಯೂಸ್ ಬರಲಿ ನನಗೆ ಭೀ, ನಾ ಭೀ ಕಷ್ಟಪಡ್ಲತ್ತಿದೆ. ಓಕೆನಾ? ಬರ್ರಿ, ಬಾಯ್ ಎಲ್ಲರಿಗೆ ಭೀ.
Hi friends, so ಇದು ನಂದು ಹೊಸ ಪೌಚ್ ಅದ, ಮಮ್ಮಿ ತಂದರ. Disney Frozen 2.
ಅಲ್ಲಿ ಬಕ್ಕಳಾಗಿ
So let's open.
ಉಂಡೆ ಇಲ್ಲ ರೀ, ಮುಂಜಾನೆ ನೋಡ್ರಿ ಆಯ್ತ್ರಿ. ಮಧ್ಯಾಹ್ನ ಉಂಡಿಲ್ರಿ.
ಯಾಕೋ ಡೇಕಕ್ಕೆ ಅಂತ ಒಂದು
ಇದು ಉಂಡೆ ರೀ.
ಗೋಲಿ ಕೆಳಗ ಕಮ್ಮಿ ಜರ ಡಾಕ್ಟರ್ ಬದಲಿಸ್ತಾನ.
ಅದು ತಗೊಂಡೈತೆ ನಿಟ್ಟು ಕಮ್ಮಿ.
ಸೊ ಇಲ್ಲಿ ಇಕ್ಬೋದು ಬೇರೆ ಏನಾರ.
ಹೊಟ್ಟೆ ಕಮ್ಮದ.
ಚೇಂಜ್ ಮಾಡ್ತೆ ಅಂದ.
ಅದಕ್ಕೆ ಚಿಟ್ಟಿ ತಂದಿದ.
ಸೊ ಇಲ್ಲಿ ಬೇರೆ ಏನಾರ ಇಕ್ಬೋದು, ಇಲ್ಲಿ ಪೆನ್ ಪೆನ್ಸಿಲ್ಸ್ ಇಕ್ಬೋದು, ಇಲ್ಲಿ ಎರೇಸರ್ಸ್ ಎಕ್ಸೆಟ್ರಾ, eraser, scale, protractor. So let's organize.
ಟಂಕನ ಐತದೆ.
So ನಂಬಲ್ಲದ
ಏಟ್ ಬಿ ಆಗ್ಬಾರ್ದಾಗಿದೆ ಗಾಡಿ ಮೇಲೆ.
Ink pen.
ಚೆನ್ನಾಗಿದೆ. ಹಾಂ ಅಮ್ಮ. ಅನಿ ಅಕ್ಕ ಅಕ್ಕ ಕೊಡ್ಲತ್ತಾರ.
ತಗೊಳಕ್ ನಂಬರ್ 1.
ಅಕ್ಕ thanks ಹೇಳ.
ಹಾ.
ಕೊಟ್ಟೆ.
ಹಾ.
ಬಂಗಾರಿ ಸಿಂಗಾರಿ.
ಹ್ಞೂ, ಇವತ್ತ ಅಣ್ಣ ಬಂದಿದ್ದಾರೆ, ಚಿಂಗಾರಿ ಬಂದಿದ್ದಾರೆ ನೋಡ್ರಿ ಬಾಬಾ, ಮಾತಾಡ್ಸಿರಿ ಅಂತೆ.
Pen, Red pen,
ಹ್ಞೂ, ಚಿಂಗಾರಿ. ಹಾ, ಸಿಂಗಾರಿ.
Black pen, Ball pen.
ಹಾ. ಅಣ್ಣಗಂತ ಇದ್ದಾಳೆ ಸಿಂಗಾರಿ ಅಂತ. ಹಾ, ಆಯ್ತಮ್ಮ.
This is needle,
ನಿಮ್ದು? ಹೌದೌದು.
Highlighter,
ಹಾ ಅಮ್ಮ.
Eraser, oh sorry, sharpener, eraser,
ಓಸಕ್
I spec sharpener.
ಯಾರಿಗೆ? ಸರಿ.
ಅಕ್ಕ, ಮತ್ತೆ ಬಾಕ್ಸ್ ಕಳಿಸ್ಕೊಡ್ಲ.
Butter.
ಮಗ.
ನಾನೇ ಹೋಗ್ತಾ ಇರ್ತೇನೆ ಅಲ್ರಿ.
ನಂಗೆ ಮಾಡಿಂದು ಕುಡಿಯೋದು ಹೆಚ್ಚಿಗೆ ಅಂತ ಮಾಡ್ತೆ ಕಡೆ ನಂಗೆ ತರ್ಲಕ್ ನೆನ್ಪು ಬರಲ್ಲ. ಓಟ್ ಬುಕ್ ಬುಲಕ್ಕಡ ಆಗಿದ್ದಾನ.
ತಗೋ ತಗೋ.
ನೀವು ನೋಡಿ ನೆನ್ಪು ಬರ್ತದ ಆಮೇಲೆ.
Scale, bench scale.
ಅದು ಏನಾರ ತಿನ್ ಬರಕ್ ನೋಡಿ, ಪಾನಿಪುರಿ ಬಂದ್ ಮಾಡ್ಬೇಕು.
Scale I am going to keep here.
ಎಲ್ಲರೂ ಮಾತಾಡ್ಯಾರ ಮಾಡ್ಬಾರ್ದು. ಕಟ್ ಮಾಡಕ್ಕೆ.
Sharpener,
ನಾಳೆ ಬೇಕೇ ನಾನು ತಗೋತೆ.
Needle,
ನೋಡ್ರಿ.
I mean eraser, ball pen.
ಮತ್ತೆ ಕೊಡ್ತಾನ ಅಂತಂದ್ರೆ ಅದಕ್ಕೆ ನಾನು ನಿಮಗೆ ತಗೊಂಡು
Ink pen.
ನಿನ್ ಬಂದಿಲ್ಲಪ್ಪ.
ನಿನ್ನೆ ನಿನ್ನೆ ಹಿಡ್ದು ಯಾರಿಗೂ ಹೊಂಟೆ ಇಲ್ಲ ರೀ.
ಓಡ್ಕೊತಾನೆ ಹೋದನು.
ಹಾ ರೀ, ಈಗ ರಾತ್ರಿ ಬರ್ತಾವ್ರಿ ಖರೆ, ಇವತ್ತು ಚಲೋ ಬರ್ತಾವ.
ಏ ನಡ್ರಿ, ಏನಾರ ತಿನ್ ಬರಕ್ ಬಿನ್ನು ಬರ್ತೇನೆ ನಾನು.
ಯಾವಾಗ?
ಬಾ ಅಂತ ಹೇಳಿದ. ನೀವು ಹೊಂಟ್ರಿ ಅಂದ್ರೆ ಬರ್ತಾ ಮಾಮಿ ನಾನು.
ಇವರೆಲ್ಲ ರೊಕ್ಕ ಖರ್ಚು ಮಾಡಿಸ್ಲತ್ತಾರ, ಅದಕ್ಕೆ ಹೊರಗೆ ಬಿಟ್ಕೋತಾನೆ.
ಮೊನ್ನೆ ಕೇಳ್ಯಾರ ಅಕ್ಕ.
ಅಣ್ಣ. ಜಹಾಂಗೀರ್ ತೆಕ್ಕೋರೆ ಪಪ್ಪ ಕೊಡ್ತೇನೆ.
ನಿಮ್ಮ ಅಣ್ಣನೇ ರೀ, ಅವ ಸ್ವೀಟ್ ಇಟ್ಟಿರ, ಅವರೇ ತಿಂದವ್ರಿ.
ಕೊಡು, ತಿಂತಾನ.
ನೋಡ್ರಿ.
ಸೊ ಫ್ರೆಂಡ್ಸ್, ನಾನು ಇದ್ರಲ್ಲಿ ಇಟ್ಟಿದ್ದೀನಿ.
ಪಡ ಸ್ವೀಟ್ ಮುಡ್ತಿದಿಲ್ಲ.
ನಾನಿಲ್ಲಿ specs,
ತಿನ್ಬಲಕ್ ತಿನ್ಬೇಕು ಚಲೋ, ಎರಡ್ ಸ್ವೀಟ್ ತಿನ್ಬೇಕು.
Ink pen, ball pen, red pen, black pen, highlighter.
ತಂದೆ.
ಫೋನ್ ಮಾಡಿಲ್ಲ.
Sharpener, eraser, scale, needle. Bye bye.
ನಾ ನೋಡಾರ ಇವತ್ತಂದಕ್ಕೆ ನೋಡ ನೋಡಿ ಬಿ ನೋಡಲ್ಲಪ್ಲೆ ನಡ್ದಿ.
ನಾಳೆ ಕರ್ಕೊಂಡ್
ಎಲ್ಲಿಗೆ ಬಂದಿದ್ದೇವೆ ನಾವು?
ಪಾನಿಪುರಿ.
ಹಾ, ಎಲ್ಲಿ ಬಂದಿದ್ದೆವು? ಎಲ್ಲಿ ತಿನ್ನಕ್ ಬಂದಿದ್ದೆವು?
ಪಾನಿಪುರಿ.
ಅದೇ ಎಲ್ಲಿ?
ಕಿಲ್ಲಿ.
ಎಲ್ಲಿ? ಯಾರು ಹೇಳಿದ್ರು ಬಂದಿದ್ದೆವು ಪಾನಿಪುರಿ ತಿಲ್ಲಕ್? ಯಾರು ಹೇಳೂರು ಬಂದಿದ್ದೆವು? ನಾವು ವಿಡಿಯೋ ಮಾಡತ್ತಿದ್ದೇವೆ ಒಂದು ಲೈಟ್ ಹಾಕ್ಯಾರ. Thank you.
Thank you.
ಈಗ ನೋಡಿ, soda glass.
Soda glass ಇಲ್ಲ, ಆ ಖಾಲಿ ಗ್ಲಾಸ್ ಹತ್ತದ.
ಆಕಿ ಕುಡೋಣ ಪೈಲ ಪ್ರಿಯ.
ಆಫ್ಟರ್ ಎ ಲಾಂಗ್ ಟೈಮ್ ನಾವು ಪಾನಿಪುರಿ ತಿನ್ನಕ್ಕೆ ಬಂದಿದ್ದೇವೆ. ಯಾಕಂದ್ರೆ ನಮ್ಮ ಮಮ್ಮಿ ಬಂದಾರ, ಅದಕ್ಕೆ ಬಂದಿದ್ದೇವೆ. ಈ ಥರ ಏನು ಬರ್ತಿದ್ದಿದ್ದಿಲ್ಲ. ಮಮ್ಮಿ ಬಂದಾರ ಅಂತಂದು ಬಂದಿದ್ದೆವು. ಆಮೇಲೆ ನಾಳೆ ಸರ್ಪ್ರೈಸ್.
ಸರ್ಪ್ರೈಸ್.
ಸರ್ಪ್ರೈಸ್. ಇದು ಹೆಂಗೆ ಜೈಲಿನಾಗೆ ಕಾಣತ್ತೆ. ನಾವು ಜೈಲಿನಾಗ ಇದ್ದೇವು.
ಇಂದ ಪಾರ್ಕ್ ಅದ.
ಇಲ್ಲ, ನಾವು ಜೈಲಿನಾಗ ಇದ್ದೇವು. ಮಂದಿ ಎಲ್ಲ ಜೈಲಿನಾಗ ಇದ್ದೇವು. ಹನಿ ಯಾಕೆ ಬಂದಿರಿ? ಪಾನಿಪುರಿ ತಿನ್ನಕ? ಆ? ಆ? ನಾಳೆ ಥಂಬ್ನೇಲ್ ಅದೇ ಇರ್ತದೆ. ಪಾನಿಪುರಿ ತಿನ್ನಕ್ ಜೈಲಿಗೆ ಹೋಗಿದ್ದೇವೆ.
ನೀರ್ ಹಾಕ್ತಾರ ತಿನ್ನು ಪೈಲೆ.
ಆಕಿ ಪಾನಿಪುರಿದಾಗ ನೀರ್ ಹಾಕ್ಬೇಕು ಅಲ್ಲ. ಹಾಯ್ ಮಾಡ್, ಹಾಯ್ ಮಾಡು.
ಸಿಟ್ಟಿನಾಗೆ ಮಾಡ.
ಹೌದು, ಹೊಟ್ಟೆ ಖತರ್ನಾಕು.
ಸೊ ಫ್ರೆಂಡ್ಸ್, ಬಂದಿನ ಮೇಲೆ ಸಿಗ್ತೀವಿ. ಓಕೆ.
ಓಕೆ, ಬಂದಿದೆ, ಮತ್ತೇನು ಸಿಗ್ತಿ ಆಮೇಲೆ?
ಪಾನಿಪುರಿ ಬಂದಿನ ಮೇಲೆ. ಓಕೆ ಓಕೆ
ಏನಂತ?
ಅಮ್ಮು. ಇಲ್ಲ ಇಲ್ಲ, ಕಾಣಿಸ್ತಾ ಇದ್ದಾಳೆ, ಕಾಣಿಸ್ತಾ ಇದ್ದಾಳೆ.
ಇಲ್ಲ ಇಲ್ಲ, ನೋಡಿ, ಜರ್ಸಿ ಜರ್ಸಿ.
ಹೋಗಿ ಹೋಗಿ.
ಹಾ.
ಹೋಗಲ್ಲ ಹೋಗಲ್ಲ.
ಸ್ಮೈಲ್ ಮಾಡ್ರಿ ಪ್ರಕಾಶ್.
ಏನೋ ಹೇಳಿ, ಮಾತಾಡಿ.
ಕೇಕ್ ಬಿದ್ದೋಗುತ್ತೆ.
ಏನಾದ್ರು ಮಾತಾಡಿ, ಮಾತಾಡಿ, ಏನಾದ್ರು ಮಾತಾಡಿ. ಏನದ ಬರ್ತಡೇ ಪ್ರಯುಕ್ತ, ನಿಮ್ಮ ಬಾಸ್ ಪ್ರಕಾಶ್ ಸರ್ ಬರ್ತಡೇ ಪ್ರಯುಕ್ತ ಏನಾದ್ರು ಮಾತಾಡಿ.
ಖುಷಿ ಇದೆ ಬಾಸ್ ಬರ್ಡೇ.
ಯಾರು ನೋಡ್ತಾ ಇದ್ದಾರೆ? ಎಲ್ಲಿ ನೋಡ್ಕೊಂಡು ಮಾತಾಡ್ತಾ ಇದ್ದಾರೆ?
ಹೋಗಿ ಸರ್. ಇರು ಖುಷಿ, ಇರು ಖುಷಿ.
ಫುಲ್ ಬೇಕಾ ನೋಡಿ.
ಇಲ್ಲಿ ಇಟ್ಕೋ, ಅವ್ರು ಎತ್ಕೊಂತಾರೆ ನೀನು.
ಬಿಡಿ.
ಫ್ರಾಕು ಈ ತರ ಸ್ವೀಟ್ಸ್ ಕೇಕ್ ಅಂದ್ರೆ ಇಷ್ಟ.
ಖುಷಿ ಇಷ್ಟ ಇತ್ತಲ್ವಾ ಮೊದಲು?
ಸರ್, ಕೈ ತೆಗಿ ಒಂದು ನಿಮಿಷ.
ಹ್ಞೂ.
ಹಾ.
ಡೈರೆಕ್ಷನ್ ಹಿಂಗೆಲ್ಲ ಕೊಡ್ತಾರೆ.
ಸರ್, ಕ್ಯಾಮ್ರಾಮನ್ ಅಲ್ವಾ, ಅದಕ್ಕೆ.
ತಿನ್ನು ತಿನ್ನಿ, ತಿಂತಾರೆ.
ಹಾ.
ತಿನ್ನಿಸ್ತಾರೆ. ಹ್ಞೂ, ಐ ಇವಾಗ.
ಹೋಗಿ ಸರ್ ನೀವು. ಪಕ್ಕಕ್ಕೆ ಬಾತೆ. ಅಂದ್ರೆ
ಹೇಳಿ, ಇವಾಗ ಹೇಳಿ, ಇವಾಗ ಹೇಳಿ, ಇವಾಗ ಹೇಳಿ ಜೋರಾಗಿ. ಈಗ ರೆಕಾರ್ಡ್ ಆಗ್ತಾ ಇದೆ ನೋಡಿ, ಈಗ ರೆಕಾರ್ಡ್ ಆಗ್ತಾ ಇದೆ. ನೀನು ಸುಮ್ಮನೆ.
ನನ್ಗೇನ್ ಗೊತ್ತು? ಅಂದ್ರೆ ಅವಾಗ್ಲಿಂದನೂ ಹಾಗೆ ಅಲ್ವಾ?
ಹಾಗೇ ಇಲ್ಲ ಅದು. ನಿಜವಲ್ಲ ಆಗಿಲ್ಲ. ಹಾಂ, ಬೆಳೀರಿ ಬೆಳೀರಿ, ಖುಷಿಯಾಗಿ ಬೆಳೀರಿ. ಹಾಂ.
ಯಾಕೆ ಹಚ್ಚಿಲ್ಲ ಅಂದ್ರೆ ನಮ್ಮ ಮತ್ತೆ ಕಾಯ್ತೈತೆ ನಾನೇ ಹಚ್ಬೇಕು ಅಂತ.
ನಮ್ಮ ಭಯಕ್ಕೆ ಹಚ್ಚಿಲ್ಲ ಗೊತ್ತಾ? ಅವರೇ ಹಚ್ಬೇಕು ಅಂತ ಬಿಟ್ಟಿರೋದು ನಾವು.
ತಿನ್ಸು ಖುಷಿ.
ಹಾಂ.
ನನಗೆ ಹಚ್ಚು ಅಂತ ಹೇಳಿದ್ರೆ ಗೊತ್ತಿಲ್ಲ.